ವಾರಣಾವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿವಂದಿತ ಪದಯುಗ ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿವಂದಿತ ಪದಯುಗ ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿವಂದಿತ ಪದಯುಗ ವಾರಣಾವದನ ತ್ರೈಲೋಕ್ಯ ಸುಮೋಹನ ವಾರಣಾವದನ ಯಕ್ಷಗಾನವ ಕಲಿಯೆ ಬನ್ನಿರಿ ಆ ಯಕ್ಷಗಾನವ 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 ಕಲಿಯೆ ಬನ್ನಿರಿ ನಮ್ಮ ತೆಕ್ಕಟ್ಟೆ ಯಶಸ್ವಿ ಕೇಂದ್ರದಲ್ಲಿ ನೀವು ಕಲಿತು ನಲಿಯಿರಿ ಗಾನವಾದನವ. ನೀವು ಕಲಿತು ನಲಿಯಿರಿ ಗಾನವಾದನವ ಗಾನವಾದನವ. ನೀವು ಕಲಿತು ನಲಿಯಿರಿ ಗಾನ ವಾದನವ.
ಅಯ್ಯ, ಇಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವ Yashasvi Kalavrindaವು ಅನೇಕ ಶಿಷ್ಯರನ್ನು ಹೊಂದಿದೆ.
ಹ ಹ್ಮ್ ಹ
ಹಲವಾರು ವರ್ಷಗಳ ಹಿಂದೆ ತೆಕ್ಕಟ್ಟೆಯ ಹಯಗ್ರೀವವನ್ನು ಕೇಂದ್ರವಾಗಿರಿಸಿಕೊಂಡು ಸಂಗೀತ, ಭರತನಾಟ್ಯ, ಕರಾಟೆ, ಚಿತ್ರಕಲೆ ಹಾಗೂ ಯಕ್ಷಗಾನದ ತರಗತಿಗಳನ್ನು ಯೋಗ್ಯ ಯೋಗ್ಯ ಗುರುಗಳಿಂದ ನಡೆಸುತ್ತಾ ಬಂದಿದೆ.
ಹ ಹ್ಮ್ ಹ
ಇದೀಗ ಒಂದು ಅವಕಾಶ ಒದಗಿ ಬಂದಿದೆ.
ಹ್ಮ್
ಅದು ಯಾವುದು ಬಲ್ಲಿರಾ?
ಯಾವುದು? ಯಕ್ಷಗಾನದ ಶಿಕ್ಷಣಕ್ಕೆ ಯಕ್ಷಗಾನದ ಶಿಕ್ಷಣಕ್ಕಿದೋ ದಿವ್ಯ ಅವಕಾಶ.
ಯಕ್ಷಗಾನದ ಶಿಕ್ಷಣಕ್ಕಿದೋ ದಿವ್ಯ ಅವಕಾಶ, ದಿವ್ಯ ಅವಕಾಶ. ಲಕ್ಷ್ಯವಿಟ್ಟು ಕಲೆಯ ಕಲಿಯೇ, ಲಕ್ಷ್ಯವಿಟ್ಟು ಕಲೆಯ ಕಲಿಯೇ, ಬಹಳ ಸಂತೋಷ, ಬಹಳ ಸಂತೋಷ. ಯಕ್ಷಗಾನದ ಶಿಕ್ಷಣಕ್ಕಿದೋ ದಿವ್ಯ ಅವಕಾಶ, ಲಕ್ಷ್ಯವಿಟ್ಟು ಕಲೆಯ ಕಲಿಯೇ ಬಹಳ ಸಂತೋಷ. ಲಕ್ಷ್ಯವಿಟ್ಟು ಕಲೆಯ ಕಲಿಯೇ ಬಹಳ ಸಂತೋಷ. ಲಕ್ಷ್ಯವಿಟ್ಟು ಕಲೆಯ ಕಲಿಯೇ ಬಹಳ ಸಂತೋಷ. ಆರು ಮಾಸ ಕಲೆಯ ದೀಕ್ಷೆ ತೊಟ್ಟು ಬನ್ನಿರಿ, ಆರು ಮಾಸ ಕಲೆಯ ದೀಕ್ಷೆ ತೊಟ್ಟು ಬನ್ನಿರಿ, ದೀಕ್ಷೆ ತೊಟ್ಟು ಬನ್ನಿರಿ. ಹದವನರಿತು ಕಲೆಯ ಕಲಿತು ಸಾರ್ಥಕರಾಗಿರಿ, ಹದವನರಿತು ಕಲೆಯ ಕಲಿತು ಸಾರ್ಥಕರಾಗಿರಿ. ನೀವು ಕಲಿಯ ಬನ್ನಿರಿ. ಆರು ಮಾಸ ಕಲೆಯ ದೀಕ್ಷೆ ತೊಟ್ಟು ಬನ್ನಿರಿ, ಹದವನರಿತು ಕಲೆಯ ಕಲಿತು ಸಾರ್ಥಕರಾಗಿರಿ, ಸಾರ್ಥಕರಾಗಿರಿ.
ಇದುವೇ ದಿವ್ಯ ಅವಕಾಶ. ಆರು ಮಾಸ ಕಲಿಯೇ ದೀಕ್ಷೆಯ ತೊಟ್ಟು ಬನ್ನಿರಿ, ಹದವನರಿತು ಕಲೆಯ ಕಲಿತು ಸಾರ್ಥಕರಾಗಿರಿ.
ಅಯ್ಯ, ಅವಕಾಶ ಎಂಬುದನ್ನು ಕೆಲವೊಮ್ಮೆ ನಾವೇ ಮಾಡಿಕೊಳ್ಳಬೇಕಾಗ್ತದೆ. ಆರು ತಿಂಗಳುಗಳ ಕಾಲ ನಡೆಯುವಂತಹ ಈ ತರಗತಿಗೆ ನಾವು ಮನ ಮಾಡಬೇಕು. ಜೂನ್ ತಿಂಗಳ ಮೊದಲನೆಯ ದಿನದಂದು ದೀಕ್ಷೆ ತೊಟ್ಟು ಬಂದರೆ ಒಳ್ಳೆಯ ಕಲಾವಿದರಾಗಬಹುದು. ಹಾಗಾದರೆ ಗುರುಗಳು ಯಾರು ಬಲ್ಲಿರಾ?
ಕೂಡ್ಲಿ ದೇವದಾಸರಲ್ಲಿ ಮುಖ್ಯ ಗುರುಗಳು, ಕೂಡ್ಲಿ ದೇವದಾಸರಲ್ಲಿ ಮುಖ್ಯ ಗುರುಗಳು, ಲಂಬೋದರರು ಭಾಗವತಿಕೆ ಕಲಿಸ ಬರುವರು, ಲಂಬೋದರರು ಭಾಗವತಿಕೆ ಕಲಿಸ ಬರುವರು. ಗುರುಗಳಾಗಿ ಕೃಷ್ಣಾಚಾರ್ಯರು ಪ್ರೀತಿಯಿಂದಲೇ, ಗುರುಗಳಾಗಿ ಕೃಷ್ಣಾಚಾರ್ಯರು ಪ್ರೀತಿಯಿಂದಲೇ ಕಲೆಯ ಮರ್ಮವನ್ನು ಕಲಿಸಿ ಹರಸಿ ಪೊರೆವರು, ಕಲೆಯ ಮರ್ಮವನ್ನು ಕಲಿಸಿ ಹರಸಿ ಪೊರೆವರು. ಆ ಗುರುಗಳಾಗಿ ಕೃಷ್ಣಾಚಾರ್ಯರು ಪ್ರೀತಿಯಿಂದಲೇ ಕಲೆಯ ಮರ್ಮವನ್ನು ಕಲಿಸಿ ಹರಸಿ ಪೊರೆವರು.
ಹಿಂದೊಮ್ಮೆ ಕೆ ಪಿ ಹೆಗಡೆಯವರು ಹಾಗೂ ಕೂಡ್ಲಿ ದೇವದಾಸರು ಕೇಂದ್ರವನ್ನು ಆರಂಭಿಸಿದರು. ಭಾಗವತಿಕೆಯನ್ನು ಕಲಿಸಲು ಲಂಬೋದರ ಹೆಗಡೆಯವರು ನಿರ್ವಹಿಸಿದರೆ, ಹೆಜ್ಜೆಯನ್ನು ಕಲಿಸಲು ಗುರು ದೇವದಾಸರು ನಿರ್ವಹಿಸುತ್ತಾ ಇದ್ದಾರೆ. ಇನ್ನು ವಿಶೇಷ ಆಹ್ವಾನಿತರಾಗಿ ಬಿದ್ಕಲ್ಕಟ್ಟೆ ಕೃಷ್ಣಯ್ಯಾಚಾರ್ಯರು ಬರ ಬರಲಿದ್ದಾರೆ. ಅಷ್ಟೇ ಅಲ್ಲ, ಕೇವಲ ರಂಗಸ್ಥಳವನ್ನು ಏರುವುದಕ್ಕೆ ನಮ್ಮ ಕಲಿಕೆ ಸಾಲದು. ಆ ಯಕ್ಷಗಾನವನ್ನು ಕಂಡು ಆಸ್ವಾದಿಸುವುದಕ್ಕೂ ಕಲಿಕೆ ಕಲಿಕೆ ಅತಿ ಅಗತ್ಯವಾಗಿದೆ. ಪ್ರೇಕ್ಷ ಪ್ರೇಕ್ಷಕನು ಅತಿ ಅಗತ್ಯನೇ ಆಗಿದ್ದಾನೆ. ಇಲ್ಲಿ ಕಲಿಸಿಕೊಡುವಂತಹ ಹೆಜ್ಜೆಗಳು ಹೇಗಿದೆ ಬಲ್ಲಿರಾ?
ಸಾಂಪ್ರದಾಯಿಕ ಹೆಜ್ಜೆಗಾರಿಕೆ ಆ ಸಾಂಪ್ರದಾಯಿಕ ಹೆಜ್ಜೆಗಾರಿಕೆ ಹೆಜ್ಜೆಗಾರಿಕೆ ನೃತ್ಯ ವಿನ್ಯಾಸ ನೃತ್ಯ ವಿನ್ಯಾಸ ಕಲಿಸಲಿರುವರು ದೇವದಾಸರು ಬನ್ನಿರೈ ಸಹಸ. ಕಲಿಸಲಿರುವರು ದೇವದಾಸರು ಬನ್ನಿರೈ ಸಹಸ. ನೃತ್ಯ ವಿನ್ಯಾಸ. ಕಲಿಸಲಿರುವರು ದೇವದಾಸರು ಬನ್ನಿರೈ ಸಹಸ.
ಯಕ್ಷಗಾನದ ಹೆಜ್ಜೆಗಳು ಶುದ್ಧ ಸಾಂಪ್ರದಾಯಿಕವಾಗಿರಬೇಕು. ಅದನ್ನು ನೀವು ಕಲಿಯುವಾಗ ತಪ್ಪಾಗಿ ಕಲಿತಿರಿ ಅಂತಾದರೆ ಅದನ್ನು ತಿದ್ದಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಕೂಡ್ಲಿ ದೇವದಾಸರಲ್ಲಿ ಹೆಜ್ಜೆ ಕಲಿಯಲು ನೀವು ಬನ್ನಿ, ನೀವು ಬನ್ನಿ.
ಬನ್ನಿ ಬನ್ನಿ ಯಕ್ಷಗಾನವನ್ನು ಕಲಿಯುವ. ಬನ್ನಿ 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 ಯಕ್ಷಗಾನವನ್ನು ಕಲಿಯುವ. ಭವ್ಯವಾದ ಕಲೆಯಲ್ಲಿ ತೋರಿಸಿ ಬೆಳೆಸುವ.
ನಾವು
ಭವ್ಯವಾದ ಕಲೆಯ ಕಲೆದು ಉಳಿಸಿ ಬೆಳೆಸುವ, ಉಳಿಸಿ ಬೆಳೆಸುವ. ಬನ್ನಿ ಬನ್ನಿ ಯಕ್ಷಗಾನವನ್ನು ಕಲಿಯುವ, ಭವ್ಯವಾದ ಕಲೆಯನ್ನು ಉಳಿಸಿ ಬೆಳೆಸುವ, ಭವ್ಯವಾದ ಕಲೆಯ ಕಲೆದು ಉಳಿಸಿ ಬೆಳೆಸುವ. ಬನ್ನಿ ಬನ್ನಿ ಯಕ್ಷಗಾನವನ್ನು ಕಲಿಯುವ, ಭವ್ಯವಾದ ಕಲೆಯನ್ನು ಉಳಿಸಿ ಬೆಳೆಸುವ, ಭವ್ಯವಾದ ಕಲೆಯನ್ನು ಉಳಿಸಿ ಬೆಳೆಸುವ.
ಯಕ್ಷಗಾನವನ್ನು ಉಳಿಸಬೇಕಾದರೆ ಅದನ್ನು ಕಲಿಯಬೇಕಾದದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಎಲ್ಲವರು ಬನ್ನಿ, ನಿಮ್ಮವರನ್ನು ಎಲ್ಲರನ್ನೂ ಕರೆತನ್ನಿ ಎಂದು ನಿಮಗೆ ಮನವಿಯನ್ನು ಸಲ್ಲಿಸುತ್ತಾ ಮಂಗಳವನ್ನು ಹಾಡುತ್ತಾ ಇದ್ದೇವೆ.
ಆದಿದೇವ ಸಕಲಾಗಮ ಪೂಜಿತ ಯಾದವ ಮೋಹನ ರೂಪ ವೇದೋತ್ತಾರ ತಿರುಪತಿ ವೆಂಕಟ ವೇಣು ಪ್ರಿಯ ನಮೋ ನಮೋ ನಾರಾಯಣ ನಮೋ ನಮೋ ಭವನ ಸನ್ನುತ ನಮೋ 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 ತಾಜಯ್ಯದಿಂದ.